ಈ ವಿಡಿಯೋದಲ್ಲಿ ಫ್ರೂಟ್ ಕಸ್ಟರ್ಡ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಫ್ರೂಟ್ ಕಸ್ಟರ್ಡ್ಗೋಸ್ಕರ ಫಸ್ಟ್ ನಾವು ಕಸ್ಟರ್ಡ್ ಪ್ರಿಪೇರ್ ಮಾಡ್ಕೋಬೇಕು. ಹಂಗಾಗಿ ಇಲ್ಲಿ ನಾನು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ ಅಂದಾಜಾಗಿ. ಇವಾಗ ಇಲ್ಲಿ ತೋರಿಸ್ತಾ ಇರೋದು ಕಸ್ಟರ್ಡ್ ಪೌಡರ್ ಅಂತ ಹೇಳಿ ಈ ಥರ ಪ್ಯಾಕೆಟ್ ಸಿಗುತ್ತೆ. ಇದರಲ್ಲೂ ಫ್ಲೇವರ್ಸ್ ಇರುತ್ತೆ. ಫ್ರೂಟ್ ಕಸ್ಟರ್ಡ್ಗೆ ವೆನಿಲಾ ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಇಲ್ಲಿ ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಇವಾಗ ಇದು ಸೂಪರ್ ಮಾರ್ಕೆಟಲ್ಲಿ, ಕಿರಾಣಿ ಶಾಪಲ್ಲಿ, ಆನ್ಲೈನಲ್ಲೂ ಸಿಗ್ತಾ ಇದೆ. ಅಂದಾಜಾಗಿ ಅರ್ಧ ಲೀಟರ್ ಹಾಲು, ಫೈವ್ ಹಂಡ್ರೆಡ್ ಎಮ್ ಎಲ್ ಹಾಲಿಗೆ ನಾನಿಲ್ಲಿ ತ್ರೀ ಸ್ಪೂನಷ್ಟು, ಮೂರು ಸ್ಪೂನಷ್ಟು ಕಸ್ಟರ್ಡ್ ಪೌಡರು ಒಂದು ಚಿಕ್ಕ ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ನಾವು ಪ್ಯಾಕೆಟ್ ಕಟ್ ಮಾಡಿ ಅರ್ಧ ಲೀಟ್ರ್ ಹಾಲು ಒಂದು ಬ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ವಲ್ಲ, ಅದೇ ಹಾಲು ತೊಗೊಂಡು ಫಸ್ಟ್ ಇಲ್ಲಿ ಕಲಿಸ್ಕೊತೀನಿ. ಲಂಪ್ಸ್ ಏನು ಇರಬಾರ್ದು, ನೀಟಾಗಿ ಈ ಥರ ಕಲಿಸ್ಕೋಬೇಕು. ಈಗ ಉಳಿದಿರೋ ಹಾಲನ್ನ ನಾವು ಬಿಸಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದೆರಡು ಕುದಿ ಬರೋ ತನಕ ಬಿಸಿ ಮಾಡ್ಕೊಳ್ಳೋಣ. ಹಾಲು ಒಂದು ಕುದಿ ಬಂದಮೇಲೆ ಒಂದು ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ ಇಲ್ಲಿ. ಇಲ್ಲಿ ನಾನು ಬ್ರೌನ್ ಶುಗರ್ ಯೂಸ್ ಮಾಡಿದ್ದೀನಿ, ಅದಕ್ಕೆ ಆ ಕಲರ್ ಇದೆ. ಸಕ್ಕರೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ನಾವು. ಕಸ್ಟರ್ಡಲ್ಲಿ ಹಣ್ಣೆಲ್ಲ ಹಾಕ್ಕೊಂಡು ಲಾಸ್ಟ್ಗೆ ಸ್ವಲ್ಪ ಹನಿ ಹಾಕ್ಕೊಂಡು ತಿನ್ಬೋದು. ಈಗ ನಾವು ಸ್ಟಾರ್ಟಿಂಗಲ್ಲಿ ಕಸ್ಟರ್ಡ್ ಪೌಡರ್ನ ಹಾಲಲ್ಲಿ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಈ ಥರ ಕೈ ಆಡಿಸ್ತಾ ಹಾಕಬೇಕು. ಒಂದೇ ಸಲ ಹಾಕಿದ್ರೆ ಗಂಟು ಗಂಟು ಥರ ಹಾಕುತ್ತೆ. ಸ್ಪೂನಿಂದ ಕೈ ಆಡಿಸ್ತಾ ಆ ಥರ ಹಾಕ್ಕೋಬೇಕು. ಕಸ್ಟರ್ಡ್ ಪೌಡರ್ನ ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಎರಡೇ ನಿಮಿಷ ಕುದಿಸ್ಬಿಟ್ಟು ಸ್ಟವ್ ಆಫ್ ಮಾಡಿಕೊಂಡ್ರೆ ಕಸ್ಟರ್ಡ್ ರೆಡಿ ಆಗುತ್ತೆ. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ತಿಕ್ನೆಸ್ ಆಗುತ್ತೆ. ಈಗ ಸ್ಟವ್ ಆಫ್ ಮಾಡಿ ಸೈಡ್ಗೆ ಇಟ್ಕೊತಾ ಇದ್ದೀನಿ. ಪೂರ್ತಿ ತಣ್ಣಗಾದ್ಮೇಲೆ ನಾವು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಒಂದು one hour or two hours ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ಅದರಲ್ಲಿ ನಮ್ಗೆ ಇಷ್ಟ ಆಗಿರೋ ಫ್ರೂಟ್ಸ್ ಎಲ್ಲ ಹಾಕ್ಕೋಬೋದು. ಇಲ್ಲಾಂದರೆ ಈ ಕಸ್ಟರ್ಡ್ ಐತಲ್ಲ, ಬಿಸಿ ಕಮ್ಮಿ ಆದಮೇಲೆ, ಕೂಲ್ ಆದಮೇಲೆ ಫ್ರೂಟ್ಸ್ ಎಲ್ಲ ಹಾಕಿ ಆಮೇಲೆ ಫ್ರಿಜ್ಜಲ್ಲಾದರೂ ಇಟ್ಕೋಬೋದು. ಈ ಎರಡು ಮೆಥಡಲ್ಲಿ ಯಾವುದಾದ್ರೂ ಮಾಡ್ಬೋದು. ನಾವು ರೆಡಿ ಮಾಡ್ಕೊಂಡಿರೋ ಕಸ್ಟರ್ಡ್ ತಣ್ಣಗಾಗಿದೆ, ಅದಕ್ಕೆ ನಾನು ಇವಾಗ ಒಂದು ಬೌಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ.
ಎಣ್ಣೆ ಹಾಕು.
ಈಗ ನಾವು ಏನೇನು ಫ್ರೂಟ್ಸ್ ಹಾಕ್ಕೊತೀವಿ ಅವನ್ನು ತೊಳ್ಕೊಂಡು ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ಇಲ್ಲೊಂದು ಎರಡು ಆ್ಯಪಲ್ ತೊಗೊಂಡಿದ್ದೀನಿ, ಅದನ್ನು ಸಿಪ್ಪೆ ತೆಗೆದು ಸಣ್ಣಗೆ ಕಟ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲ ಸಿಪ್ಪೆ ಇದ್ದರೂ ಪರವಾಗಿಲ್ಲ ಅಂತಂದರೆ ಹಂಗೆ ಕೂಡ ಹಾಕ್ಕೋಬೋದು.
ಇಲ್ಲಿ ಫ್ರೂಟ್ಸ್ಗೋಸ್ಕರ ನಾವು ಯಾವುದಾದ್ರೂ ತಗೋಬೋದು. ನಾನಿಲ್ಲಿ ಮೇಯ್ನ್ ಟೇಸ್ಟ್ ಕೊಡೋವು ಬಾಳೆಹಣ್ಣು, ದಾಳಿಂಬ್ರಿ, ಆ್ಯಪಲ್ಲು, ಗ್ರೇಪ್ಸು ಇವು ಮೇಯ್ನ್ ಅಲ್ಲ, ಹಂಗಾಗಿ ಇವನ್ನ ಹಾಕ್ತಾಯಿದ್ದೀನಿ. ನಿಮ್ಮ ಇಷ್ಟ, ನಿಮ್ಗೆ ಯಾವ್ದು ಅನುಕೂಲ ಆದರೆ ಅವು ಹಾಕ್ಕೋಬೋದು ಫ್ರೂಟ್ಸು. ನಾನಿಲ್ಲಿ ಚಿಕ್ಕದು ಬಾಳೆಹಣ್ಣು ತೊಗೊಂಡಿದ್ದೀನಿ, ಹಂಗಾಗಿ ಒಂದು ಎರಡರಿಂದ ಮೂರು ಬಾಳೆಹಣ್ಣು ಹಾಕ್ಕೋತಾ ಇದ್ದೀನಿ. ಇಲ್ಲ ಅಂದರೆ ದೊಡ್ಡ ಬಾಳೆಹಣ್ಣಾದರೆ ಒಂದು ಹಾಕ್ಕೋಬೋದು. ಇಲ್ಲಿ ನಾನು ಒಂದು ಸ್ಪೂನಷ್ಟು ಸಬ್ಜಾ ಬೀಜ ಹಾಕಿ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಇವನ್ನ ಬೇಸಲ್ ಸೀಡ್ಸು, ಸಬ್ಜಾ ಸೀಡ್ಸು, ಕಾಮಕಸ್ತೂರಿ ಬೀಜ ಅಂತ ಕರೀತಾರೆ. ಚಿಯಾ ಸೀಡ್ಸ್ ಬೇರೆ, ಇವು ಬೇರೆ. ಅವಾದರೂ ಹಾಕ್ಕೋಬೋದು. ಅವಾದರೂ ಒಂದು ಸ್ಪೂನು ನೀರಲ್ಲಿ ನೆನೆಸಿಟ್ಟು ಅವಾದರೂ ಕೂಡ ಹಾಕ್ಕೋಬೋದು. ಒಂದು ಮೂರು ನಿಮಿಷ ನೆನೆಸಿದ್ರೆ ಸಾಕು. ಇವಾಗ ನಾವು ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿವಲ್ಲ, ಗ್ರೇಪ್ಸು, ಆ್ಯಪಲ್ಲು, ಪೊಮಗ್ರನೇಟು, ಬನಾನ, sabja seeds.
Sabja ಬೀಜ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು.
ಫ್ರಿಜ್ಜಲ್ಲಿ ನಾನು ಕಸ್ಟರ್ಡ್ ಇಟ್ಟಿದ್ನಲ್ಲ, ಅದು ಇಟ್ಟು ಒಂದು ಎರಡು ತಾಸು ಆಯಿತು. ಇವಾಗ ಅದು ಓಪನ್ ಮಾಡ್ತಾ ಇದ್ದೀನಿ. ನಾವಿಲ್ಲಿ ಕಸ್ಟರ್ಡ್ ಎಲ್ಲ ಯೂಸ್ ಮಾಡಬೇಕಂತೇನಿಲ್ಲ, ಬೇಕಿದ್ರೆ ಸ್ವಲ್ಪ ತೆಗೆದು ಫ್ರಿಜ್ಜಲ್ಲಿ ಇಡ್ಬೋದು. ಮತ್ತು ನಾವು ಯಾವಾಗ ಬೇಕು ಅಂದರೆ ಆವಾಗ ಫ್ರೂಟ್ಸ್ ಫ್ರೆಶ್ ಆಗಿ ಕಟ್ ಮಾಡಿ ಹಾಕ್ಕೊಂಡು ತಿನ್ಬೋದು. ಕಸ್ಟರ್ಡ್ನ ನಾವು ಫ್ರಿಜ್ಜಲ್ಲಿ ಟೂ ಡೇಸ್ ತನಕ ಇಡ್ಬೋದು. ಒಂದ್ಸಲ ಸ್ಪೂನಿಂದ ಕೈ ಆಡಿಸಿ ಎಲ್ಲ ಫ್ರೂಟ್ಸ್ನ ಒಂದೊಂದೇ ಹಾಕ್ಕೊತ ಕಲಿಸ್ಕೊಳ್ಳೋಣ. ಅಷ್ಟೇ, ಫ್ರೂಟ್ ಕಸ್ಟರ್ಡ್ ರೆಡಿ.